ಕರ್ನಾಟಕ ರಾಜ್ಯದ ಎಲ್ಲರ ಚಿತ್ತ ಜನತೆಯ ಈಗ ಸತೀಶ್ ಜಾರಕಿಹೊಳಿ ಮೇಲೆ. ಯಾಕ್ರಿ ಸತೀಶ್ ಜಾರಕಿಹೊಳಿ ಮೇಲೆ ಚಿತ್ತ ಅಂದ್ರ, ಈಗ ಅಥಣಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆ ಆಗೈತಿ. ಅಲ್ಲಿ ಒಬ್ಬ ಯುವಕನನ್ನು ತಯಾರು ಮಾಡುವ ಸಲುವಾಗಿ ಸತೀಶ್ ಇನ್ನು ಮುಂದೆ ರಣತಂತ್ರಗಳನ್ನ ಹೆಣೆಯಾಕತ್ತಾರ. ಇನ್ನು ಬರುವ 28 ಇದು ಚುನಾವಣೆಗಳು ಬರ್ತಾವ. ವಿಧಾನಸಭಾ ಚುನಾವಣೆಯಲ್ಲಿ ಅಥಣಿಯಲ್ಲಿ ತನ್ನದೇ ಆದಂಥ ಶಿಷ್ಯನ ತಯಾರು ಮಾಡಿ ಇನ್ನು ಅಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸುವ ಸಲುವಾಗಿ ಈಗಾಗಲೇ ಇರುವಂಥ ಲಕ್ಷ್ಮಣ ಸವದಿ ಅವರಿಗೆ ಚೆಕ್ಮೇಟ್ ಕೊಡುವ ಸಲುವಾಗಿ ಪ್ಲ್ಯಾನ್ ಹಾಕಾಕತ್ತಾರ ಸತೀಶ್ ಜಾರಕಿಹೊಳಿ. ಶಿವಾನಂದ ಸರ್ಕಲ್ದಲ್ಲಿ ಗದ್ದಲೋ ಗದ್ದಲ, ಹಿಲ್ ಗಾರ್ಡನ್ದಲ್ಲಿ ಗದ್ದಲ ಗದ್ದಲ, ಅಲದಾಳ ಗೆಸ್ಟ್ ಹೌಸ್ದಲ್ಲಿ ಗದ್ದಲ, ಬೆಳಗಾವಿಯಲ್ಲಿ ಸತೀಶ್ ಬಂದ್ರೆ ಹೆಂಗೆ ಮುಕುರಾಕತ್ತಾರ್ರಿ ಈ ಮಂದಿ. ಯಾಕಂದ್ರೆ ಈಗ ಕುಡ್ಚಿನೂ ಸಹಿತ ಬದಲಾವಣೆ ಆಗೋದು, ಕುಡ್ಚಿಯಲ್ಲಿಯೂ ಸಹಿತ ತನ್ನ ಅಭಿಮಾನಿ ಕಾರ್ಯಕರ್ತನನ್ನು ತಯಾರು ಮಾಡುವ ಸಲುವಾಗಿ ಈಗಾಗಲೇ ಸತೀಶ್ ಒಂದು ಸುತ್ತಿನ ಮಾತುಕತೆ ಮುಗಿಸ್ಯಾನ. ನಿಪ್ಪಾಣಿ ಕೈವಶ ಆಗೋದ್ರಿ, ಹುಕ್ಕೇರಿಯಲ್ಲಿಯೂ ರಣತಂತ್ರ ಹೆಣೆಯೋದು, ಕಾಗವಾಡದಲ್ಲಿಯೂ ತಮ್ಮದೇ ಆದಂಥ ಒಬ್ಬ ಶಿಷ್ಯ ತಯಾರಾಗೋದು. ಇನ್ನು 28ರಲ್ಲಿ 5 ವಿಧಾನಸಭಾ ಕ್ಷೇತ್ರಗಳನ್ನು ಕಬ್ಜಾ ಮಾಡಿ ತನ್ನ ಮಗಳಿಗೆ ಲೋಕಸಭಾ ಸ್ಥಾನ ಕೊಟ್ಟಂಥ ಅಲ್ಲಿಯೇ ಕಾರ್ಯಕರ್ತರನ್ನು ತಯಾರು ಮಾಡುವಂಥ ಒಂದು ರಣತಂತ್ರಗಳನ್ನ ಹೆಣೆಯಾಕತ್ತಾರ ಸತೀಶ್ ಜಾರಕಿಹೊಳಿ. ಹಂಗಾದ್ರೆ ಅಥಣಿದಿಂದ ಯಾರು, ಕಾಗವಾಡದಿಂದ ಯಾರು, ಕುಡ್ಚಿದಿಂದ ಯಾರು, ನಿಪ್ಪಾಣಿದಿಂದ ಯಾರು, ಹುಕ್ಕೇರಿದಿಂದ ಯಾರು? ಈಗಾಗಲೇ ಹೋಗಿ ಹೋಗಿ ಭೇಟಿಯಾಗಾಕತ್ತಾರ. ಅವರಿಗೆ ಚಟುವಟಿಕೆ ಪ್ರಾರಂಭ ಮಾಡ್ರಿ ಅಂಥೇಳಿ ಗ್ರೀನ್ ಸಿಗ್ನಲ್ ಕೊಡಾಕತ್ತಾರ ಸತೀಶ್ ಜಾರಕಿಹೊಳಿ. ಇನ್ನು 28ರಲ್ಲಿ ಈಗ 136 ಬಂದಾವ, ಇನ್ನು 150 ಆಗ್ತಾವ ಅನ್ನೋದು ಒಂದು ಲೆಕ್ಕಾಚಾರ ಹಾಕಾಕತ್ತಾರ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಎಲ್ಲಿ ಕಾಲಿಡ್ತಾನ ಅಲ್ಲಿ ಕಾಂಗ್ರೆಸ್ ಬಾವುಟ, ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕಿಂತಲೂ ಅಲ್ಲಿ ಅವರದೇ ಆದಂಥ ಅಭಿಮಾನಿಗಳ ಪಡೆ ಐತಿ. ಅನೇಕ ಸಾಮಾಜಿಕ ಚಟುವಟಿಕೆಗಳು ಕಣ್ಣು ಮುಂದೆ ಬರ್ತಾವ. ಮಗಳು ಸೋಲಿಸಲಿಕ್ಕೆ ಎಷ್ಟೊಂದು ದುಷ್ಟಶಕ್ತಿಗಳು ಕೈ ಜೋಡಿಸಿದರೂ ಸಹಿತ ಮಗಳನ್ನು ಸೋಲಿಸಲಿಕ್ಕೆ ಆಗಲಿಲ್ಲ. ಆ ಮುದ್ದಿನ ಮಗಳು ಲೋಕಸಭಾ ಪ್ರವೇಶ ಮಾಡಿದಳು. ಇಷ್ಟು ಸಣ್ಣ ವಯಸ್ಸಿನಲ್ಲಿ ಲೋಕಸಭೆಯಲ್ಲಿ ಪ್ರವೇಶ ಮಾಡುವುದು ಬಹಳ ಹಣೆಬರ ಬರಿಬೇಕ್ರಿ. ಯಾರಿಗೆ ಇಂಥ ಲೋಕಸಭಾ ಸ್ಥಾನ? ಒಂದು ಗ್ರಾಮ ಪಂಚಾಯತಿ ಸದಸ್ಯ ಇಲ್ಲ, ಜಿಲ್ಲಾ ಪಂಚಾಯತ್ ಇಲ್ಲ, ತಾಲೂಕ್ ಪಂಚಾಯತ್ ಇಲ್ಲ, ಶಾಸಕಿಲ್ಲ, MBA ಪದವೀಧರೆ ನೇರವಾಗಿ ಲೋಕಸಭಾ ಪ್ರವೇಶ ಮಾಡ್ಯಾಳಂದ್ರೆ ಇನ್ನು ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಾರ್ರಿ ಚಿಕ್ಕೋಡಿಯ ಲೋಕಸಭಾ ಕ್ಷೇತ್ರದವರು. ಅನೇಕ ರೀತಿಯಲ್ಲಿ ಸವಲತ್ತುಗಳು ಬೇಕಾಗ್ಯಾವ. ಯಾರು ಆ ಸವಲತ್ತುಗಳ ಬಗ್ಗೆ ಇನ್ನೂವರೆಗೆ ವಿಚಾರ ಮಾಡಿಲ್ಲ. ಅದಕ್ಕೆ ಅಖಾಡಕ್ಕೆ ಇಳಿಯಾಕತ್ತಾರ ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಅಖಾಡಕ್ಕೆ ಇಳಿದ ತಕ್ಷಣ ಅಲ್ಲಿ ರಣತಂತ್ರಗಳನ್ನ ಹೆಣಿತಾರ. ಕೇಂದ್ರ ಸರ್ಕಾರದಿಂದ ಯಾವ ಪ್ರಮುಖ ಯೋಜನೆಗಳೇ ಬರಬೇಕು, ಅಲ್ಲಿ ನೀರಾವರಿಗೆ ಬಹಳ ಒತ್ತು ಕೊಡುವ ಸಲುವಾಗಿ, ಅಲ್ಲಿ ಉದ್ಯೋಗಗಳನ್ನು ಸೃಷ್ಟಿ ಮಾಡುವ ಸಲುವಾಗಿ ಪ್ರಿಯಾಂಕಾ ಜಾರಕಿಹೊಳಿಗೆ ಈಗ ಸಲಹೆಗಳನ್ನ ನೀಡಾಕತ್ತಾರ ಅದೇ ತಂದೆ ಸತೀಶ್ ಜಾರಕಿಹೊಳಿ.
ಈಗಾಗಲೇ ಅಭಿನಂದನಾ ಸಮಾರಂಭಗಳು ನಡೆಯಾಕತ್ತಾವ. ಎಲ್ಲಿ ಹೋದಲ್ಲಿ ಪ್ರಿಯಾಂಕಾ ಜಾರಕಿಹೊಳಿಗೆ ಅಭೂತಪೂರ್ವ ಸ್ವಾಗತ ಕೊಡಾಕತ್ತಾರ. ಕಾರ್ಯಕರ್ತರ ಮನೆಗಳಿಗೆ ಭೇಟಿ ಕೊಡಾಕತ್ತಾರ, ಮುಖಂಡರ ಮನೆಗಳಿಗೆ ಭೇಟಿ ಕೊಡಾಕತ್ತಾರ. ಹಂಗಾದ್ರೆ ಇನ್ನು ಬದಲಾವಣೆ ಗಾಳಿಯಲ್ರಿ ಚಿಕ್ಕೋಡಿ ಲೋಕಸಭಾ. ಇನ್ನು ಕಚೇರಿ ಪ್ರಾರಂಭ ಆಗೋದು. ನಮ್ಮ ಲೋಕಸಭಾ ಸದಸ್ಯ ನಮ್ಮ ಕೈಗೆ ಸರಳವಾಗಿ ಸಿಗ್ತಾಳ, ವಿರಳವಾಗಿ ಸಿಗ್ತಾಳ, ಅವಳೇ ಪ್ರಿಯಾಂಕಾ ಜಾರಕಿಹೊಳಿ. ಹಂಗಾದ್ರೆ ಇನ್ನು 5 ಕ್ಷೇತ್ರದಲ್ಲಿ ಯಾವ್ಯಾವ ಕಾರ್ಯಕರ್ತರ ತಯಾರು ಮಾಡಾಕತ್ತಾರ ಸತೀಶ್ ಜಾರಕಿಹೊಳಿ ನಿಮಗೆ ಗೊತ್ತಾಗ್ತೈತಲ್ರಿ. No. 1 News kannada ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಫೇಸ್ಬುಕ್ದಾಗ ಲೈಕ್ ಮತ್ತು ಶೇರ್ ಮಾಡ್ಕೋತ ಹೋಗ್ರಿ. ನಿಮ್ಮ ಅನಿಸಿಕೆ ನನಗೆ ಹಾಕ್ರಿ. ಇನ್ನು ನಿಮ್ಮ ಆಶೀರ್ವಾದದಿಂದ ಹೆಚ್ಚಿಗೆ ಬೆಳೆಯೋ ಸಲುವಾಗಿ ಈ ಚಾನಲನ್ನು ಪ್ರೀತಿಯಿಂದ ಆದರದಿಂದ ನೀವು ನೋಡಾಕತ್ತೀರಿ. ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.